ನೋಡಿ ಸರ್, ಈಗ ಒಬ್ಬರ ಮೇಲೆ ಸುಮ್ಮನೆ ದೂರು ಸಲ್ಲಿಸೋದು ಭಾಳ ಈಸಿ. ಅದನ್ನು ಪ್ರೂವ್ ಮಾಡ್ಬೇಕಲ್ಲ, ಆ ದೂರನ್ನು ಪ್ರೂವ್ ಮಾಡಿದಾಗ ಮಾತ್ರ ಅದು ಸತ್ಯ ಹೊರಗೆ ಬರ್ತದೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ 2023ರಲ್ಲಿ ಕಾಂಗ್ರೆಸ್, ಎರಡು ಸಾವಿರ ಸಾರಿ 2024ರಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಬಂತು 23-24ರಲ್ಲಿ, ಆ ಸಂದರ್ಭದಲ್ಲಿ ನಮ್ಮ ವಕ್ಫ್ ಸಚಿವರಾದ BZ Zameer Ahmed ಸಾಹೇಬರವರ ಆಶ್ರಯದಲ್ಲಿ ಅವರ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾನು ಹಿಂದೆ ಯಾವ ರೀತಿ ಮಾಡಿದ್ದಾರೆ ಅಧ್ಯಕ್ಷರು, ಯಾವ ರೀತಿ ಬೋರ್ಡ್ ನಡೆಸಿದ್ದಾರೆ ಅಂತ ನನಗೆ ಬೇಕಾಗಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಅವಧಿಯಲ್ಲಿ ಜಮೀರ್ ಸಾಹೇಬರವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಅವರ ಒಂದು ಸಪೋರ್ಟ್ದಿಂದ ನಾವು ನಿಯತ್ತಾಗಿ ಒಂದು ಅರ್ಧ ಕಪ್ಪು ಟೀ ಕುಡ್ದಂಗೆ ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಹೊಸ ಹೊಸ ಯೋಜನೆಗಳು ತಂದಿದ್ದೀವಿ. ವುಮೆನ್ಸ್ ಕಾಲೇಜ್ ಇರ್ಬೋದು, ಆಂಬುಲೆನ್ಸ್ ವಿಚಾರ ಇರ್ಬೋದು, ಫ್ರೀಜರ್ ವಿಚಾರ ಇರ್ಬೋದು, ಎಲ್ಲ ರೀತಿಯಿಂದ ನಾವು ಹೊಸ ಯೋಜನೆಗಳನ್ನು ಅಲ್ಲಿ ನಾನು ಜಾರಿಗೆ ತಂದಿದ್ದೀನಿ. ಈ ಹೊಸ ಯೋಜನೆಗೆ ಜಾರಿಗೆ ತರಲಿಕ್ಕೆ ಕಾರಣನೇ ನಮ್ಮ ವಕ್ಫ್ ಸಚಿವರಾದ BZ Zameer Ahmed ಸಾಹೇಬರು. ಅವರ ಒಂದು ಆಶ್ರಯದಲ್ಲಿ, ಅವರ ಒಂದು ವೈಯಕ್ತಿಕ ಅವರಿಗೂ ಸಹ ನಮ್ಮ ಕಮ್ಯುನಿಟಿಗೆ, ನಮ್ಮ ಸಮಾಜಕ್ಕೆ ನಾವು ಏನಾದರೂ ಒಂದು ಬದಲಾವಣೆ ತರಬೇಕು ಎಂಬ ಒಂದು ಉದ್ದೇಶ ಇಟ್ಕೊಂಡು ಅವರ ಸ್ವಂತ ಅನುದಾನ ಅಂದರೆ VDP ಅನುದಾನದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟು ನಮಗೆ ಇಷ್ಟೆಲ್ಲ ಸಹಕಾರ ಮಾಡಿದ್ದಾರೆ. ಯಾಕೆ ಅಂತಂದರೆ ಅವರು ಇದೆಲ್ಲ ಮಾಡಲಿಕ್ಕೆ ಕಾರಣ ಏನು, ನಮ್ಮ ಸಮಾಜದ ಬಗ್ಗೆ ಅವರಿಗೆ ಗೌರವ ಇದೆ, ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇದೆ, ಸಮಾಜದ ಬಡವರ ಬಗ್ಗೆ, ದೀನದಲಿತರ ಬಗ್ಗೆ ಅವರಿಗೆ ಕಾಳಜಿ ಇರೋದ್ರಿಂದ ಅದಕ್ಕೋಸ್ಕರನೇ ಅದನ್ನು ಒಳ್ಳೊಳ್ಳೆ ಹೊಸ ಹೊಸ ಸ್ಕೀಮ್ಗಳನ್ನು, ಹೊಸ ಹೊಸ ಯೋಜನೆಗಳನ್ನು ಒಗ್ಗೂಡಲ್ಲಿ ಮಾಡಿದ್ವಿ. ನಮಗೆ ಆಗದೇ ಇರೋಂಥವ್ರು ಕೆಲವು 1%, 0.1% ಇರ್ಬೋದು. ರಾಜ್ಯದಲ್ಲಿ ವಿರೋಧಿಗಳು ಇದ್ದೇ ಇರ್ತಾರೆ. ಅಂಥ ವಿರೋಧಿಗಳು ಅವರು ವಿರೋಧ ಮಾಡ್ತಾ ಇದ್ದಾರಲ್ಲ, ನಮಗೆ ಒಂದು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣದಲ್ಲಿನೂ ನನ್ನ ಅಕ್ರಮ ಏನಾದರೂ ಒಂದು ಪ್ರೂವ್ ಮಾಡಲಿ ಅವರು, ಒಂದು ಕ್ಷಣದಲ್ಲಿ ನಾನು ಈ ಹುದ್ದೆಯಲ್ಲಿ ಮುಂದುವರಿಯೋದಿಲ್ಲ. ನಿಮಗೆ ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ತಲೆ ಬಗ್ಗಿಸಿ ಮುತುವಲ್ಲಿಗಳಿಗೆ ನಾನು ರಾಜೀನಾಮೆ ಸಲ್ಲಿಸಲಿಕ್ಕೆ ನಾನು ಮುಂದೆ ಬರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ವಕ್ಫ್ ಬೋರ್ಡ್ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಕ್ರಮ ನಡೆದಿಲ್ಲ. ಆಮೇಲೆ ಒಂದು ವೇಳೆ ಅಕ್ರಮ ನಡೆದಿದ್ರು ನನಗೂ ವಕ್ಫ್ ಬೋರ್ಡ್ ಚುನಾವಣೆಗೂ ಸಂಬಂಧ ಇಲ್ಲ. ಯಾಕೆ ಅಂದರೆ ಅದು ನಿಖರವಾಗಿ ರೀಜನಲ್ ಕಮಿಷನರು ಎನ್ರೋಲ್ಮೆಂಟ್ ಮಾಡೋದು ಅವರೇ, ವೋಟರ್ ಲಿಸ್ಟ್ ಅವರೇ ಮಾಡೋದು, ಅದು ಫೈನಲ್ ಆಗಿ ಎಲೆಕ್ಷನ್ ಮಾಡೋದು ಅವರೇ. ವಕ್ಫ್ ಬೋರ್ಡ್ಗೂ ರೀಜನಲ್ ಕಮಿಷನರ್ಗೂ ಸಂಬಂಧ ಇಲ್ಲ. ಕಂಪ್ಲೀಟ್ ಆಗಿ ಅವರು ರೀಜನಲ್ ಕಮಿಷನರೇ ಯಾರು ಎಲಿಜಿಬಲ್ ಇದ್ದಾರೆ ಅವ್ರದ್ದು ಎನ್ರೋಲ್ಮೆಂಟ್ ಮಾಡ್ತಾರೆ, ಯಾರು ಎಲಿಜಿಬಲ್ ಇಲ್ಲ ಅವ್ರದ್ದು ಎನ್ರೋಲ್ಮೆಂಟ್ ಮಾಡೋದಿಲ್ಲ. ಅದು ಕಂಪ್ಲೀಟ್ ಚುನಾವಣೆ ಪ್ರಕ್ರಿಯೆ ಎಲ್ಲ ಅದು ರೀಜನಲ್ ಕಮಿಷನರ್ ಬೆಂಗಳೂರು ಡಿವಿಷನ್ ಅವರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಅದು ಆ ಎನ್ರೋಲ್ಮೆಂಟ್ಗೂ ಆಮೇಲೆ ವಕ್ಫ್ ಬೋರ್ಡ್ ಚುನಾವಣೆ ಆಗಿರೋದಕ್ಕೂ ನಮಗೂ ಯಾವುದೇ ರೀತಿಯ ಅದು ಸಂಬಂಧನೇ ಇಲ್ಲ. ಅದು ಅಕ್ರಮನ ಯಾವ ರೀತಿಯೂ ಅಕ್ರಮನೂ ಆಗಿಲ್ಲ. ಯಾಕೆಂದ್ರೆ 15 ಡೇಸ್ ಅವರಿಗೆ ಅಬ್ಜೆಕ್ಷನ್ಗೂ ಲೀಸ್ಟ್ ಕೊಡ್ತಾರೆ.
ಅಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅಕ್ರಮ ನಡೆದಿದ್ರೆ ಆ 15 ಡೇಸ್ ಒಳಗೆ ಇವರು ಅರ್ಜಿ ಕೊಡ್ಬೋದಾಗಿತ್ತು. ಚುನಾವಣೆ ಪ್ರಕ್ರಿಯೆಯಲ್ಲಿ ಏನಾದರೂ ಅಡೆತಡೆ, ಏನಾದರೂ ತೊಂದರೆಗಳು ಅಥವಾ ಹೆಚ್ಚು ಕಡಿಮೆ ಏನಾದರೂ ಅಲ್ಲಿ ಆಗಿದ್ರೆ ಅವಾಗಲೇ ಅವರು ತಡೆ ಹಿಡಿಬೋದಾಗಿತ್ತು. ಚುನಾವಣೆ ಮುಗಿದು 4 ತಿಂಗಳಾದ್ಮೇಲೆ ಇವರು ಯಾವುದೋ ರಾಜಕೀಯ ತೇಜೋವಧೆ ಮಾಡಲಿಕ್ಕೆ, ಯಾರೋ ಸೋತಿರೋ ಕ್ಯಾಂಡಿಡೇಟು ನಮ್ಮವ್ರು ಗೆದ್ದಿಲ್ಲ ಅನ್ನೋ ಉದ್ದೇಶದಿಂದ ಇದನ್ನ ಇಟ್ಕೊಂಡು ಇವರು ಮಾತಾಡ್ತಿರೋದು ಇದು ಸರಿಯಲ್ಲ. 100% ನಾನು ಬಹಿರಂಗಕ್ಕೆ ಚರ್ಚೆ ಇದ್ದೀನಿ, ನಾನು ಸವಾಲು ಆಗ್ತಾ ಇದ್ದೀನಿ. ಯಾಕೆ ಅಂತಂತಂದ್ರೆ ನಾನು ನಿಷ್ಪಕ್ಷಪಾತವಾಗಿ ಇಲ್ಲಿ ಕೆಲಸ ಮಾಡಿದ್ದೀನಿ. ಯಾವುದೇ ರೀತಿಯಿಂದ ಕಳಂಕ ಬರದ, ನಮ್ಮ ಸಮಾಜಕ್ಕೆ ಕಳಂಕ ಬರದುವಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ಈ ಕೆಲವರು ಆರೋಪ 4-5 ತಿಂಗಳಿಂದ ಏನು ನನಗೆ ಸತತವಾಗಿ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಇವರು ನಮಗೆ ಆರೋಪ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಬಹಿರಂಗ ಸವಾಲು ಏನಾಗ್ತೀನಿ ಅಂತಂತಂದರೆ, ನನ್ನ ಜಿಲ್ಲಾಧಿಕಾರಿಗಳು, ಆಮೇಲೆ ಕೊನೆ ಇದರಲ್ಲಿ ಲಾಸ್ಟ್ BJP ಸರ್ಕಾರದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆದ ಆರ್ ಅಶೋಕ್ರವರು, ಬಸವರಾಜ ಬೊಮ್ಮಾಯಿಯವರು, ಮುಖ್ಯ ಕಾರ್ಯದರ್ಶಿಗಳು, ಅವರು ಜಿಲ್ಲಾಧಿಕಾರಿಗಳಿಗೆ ನನಗೆ ಅವಾಗಲೂ ಆಗದೆ ಇರೋರಂತೂ ಲೆಟರ್ ಬರೆಸಿ ನಾನು ಒತ್ತುವರಿ ಮಾಡಿದ್ದೀನೋ ಒತ್ತುವರಿ ಮಾಡಿಲ್ಲೋ, ನನ್ನ ಆರೋಪ ಸಾಬೀತಾಗುತ್ತೋ, ಸಾಬೀತಾದರೆ ಇವರಿಗೆ ಮೆಂಬರ್ಶಿಪ್ಪಿಂದ ತೆಗಿಬೇಕಂತೇಳಿ ಅವತ್ತೇ ಪ್ರಯತ್ನ ಪಟ್ಟಿದ್ದೆ. ಮತ್ತು ಸಹ ನಾನು ದೇವರಿಗೆ ಹೆದರಿ, ಅಲ್ಲಾ ರಸೂಲಿಗೆ ಹೆದರಿ ನಾನು ಕೆಲಸ ಮಾಡುವಂಥ ವ್ಯಕ್ತಿ. ನನಗೆ ಇನ್ನು ಕಬ್ರಸ್ತಾನ್ ಜಾಗ ಕಬಳಿಸ್ಕೊಂಡು ಅದರಲ್ಲಿ ನಾನು ಏನು ಉದ್ಧಾರ ಆಗಂಥದ್ದಿಲ್ಲ. ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ, ನಾನು ಅಂಥ ಅವಶ್ಯಕತೆಯೂ ಇಲ್ಲ, ನಾನು ಅಂಥ ಕೆಲಸ ಮಾಡೋದೂ ಇಲ್ಲ. ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಅವರಿಗೆ, ನನ್ನ ವಿರೋಧಿಗಳು ಏನು ಸುಮ್ಮನೆ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಬಹಿರಂಗವಾಗಿ ಸವಾಲು, ನಾನು ಏನಾದರೂ ಕಬ್ರಸ್ತಾನದಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದು ನೀವು ದಾಖಲೆ ಸಮೇತ ಅಧಿಕಾರಿಗಳಿಂದ, ಸರ್ವೆ ಡಿಪಾರ್ಟ್ಮೆಂಟಿಂದ ಆಗಲಿ, ಅಸಿಸ್ಟೆಂಟ್ ಕಮಿಷನರಿಂದ ಆಗಲಿ, ತಹಸೀಲ್ದಾರಿಂದ ಆಗಲಿ, ಆಮೇಲೆ ಜಿಲ್ಲಾಧಿಕಾರಿಗಳಿಂದ ಆಗಲಿ, ನೀವು ಒಂದು ದಾಖಲೆ ಪ್ರೂವ್ ಮಾಡಿ ನನಗೆ ತೋರಿಸಿ. ಒಂದು ಕ್ಷಣದಲ್ಲಿ ನಾನು ಅಧಿಕಾರದಲ್ಲಿ ಮುಂದೆ ತಕ್ಷಣ ಒಂದು ಸೆಕೆಂಡಲ್ಲಿ ನಾನು ರಾಜೀನಾಮೆ ಪತ್ರವನ್ನು ಬಿಸಾಕಿ ನಾನು ಮನೆ ಹೋಗಿ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇದು ನಾನು ಬಹಿರಂಗವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಇದು ಜಂಟಿ ಸರ್ವೆಯ ಒಂದು ರಿಪೋರ್ಟ್. ಇದು ಜಂಟಿ ಸರ್ವೆಯಲ್ಲಿ ಇಲ್ಲಿ ಯಾವುದೇ ಮೂರು ಸರ್ವೆ ನಂಬರ್ 11ರಲ್ಲಿ ಮೂರು ಸರ್ವೆ ನಂಬರ್ನ ದುರಸ್ತಿ ಮಾಡಿದ್ದಾರೆ. ಒಂದು ಸರ್ವೆ ನಂಬರು 6 ಎಕರೆ ಹಿಂದೂ ನಮ್ಮ ಸಮಾಜದವರಿಗೆ ಸರ್ವೆ ನಂಬರ್ 23 ಅಂತೇಳಿ 11ರಿಂದ ಪೋಡ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಮುಸ್ಲಿಂ ಸಮಾಜದ 6 ಎಕರೆ ಸರ್ವೆ ನಂಬರ್ ಪೋಡ್ ಮಾಡಿ 24 ಅಂತ ಗುರುತಿಸಿದ್ದಾರೆ. ಆಮೇಲೆ ಖಾಸಗಿಯವರ ಜಮೀನು 4 ಎಕರೆ ಇದೆ, ಅಲ್ಲಿ 4 ಎಕರೆ 6 ಗುಂಟೆ ಇದೆ. ಆ 4 ಎಕರೆ 6 ಗುಂಟೆಯಲ್ಲಿ ಸಹ ಯಾವುದೇ ರೀತಿ ಒತ್ತುವರಿ ಇಲ್ಲ ಅಂತಂತೇಳಿ. ನಂದು ಅಲ್ಲಿ ಯಾರು ನಮ್ಮಪ್ಪ, ನಮ್ಮ ತಾತ, ನಮ್ಮ ಮುತ್ತಾತ ಅಲ್ಲಿ ಇರಲಿಲ್ಲ ಕಬ್ರಸ್ತಾನ್ ಪಕ್ಕದಲ್ಲಿ. ನಾನು ಅಲ್ಲಿ ಪರ್ಚೇಸ್ ಮಾಡಿರುವಂಥ ಜಮೀನು, ಪರ್ಚೇಸ್ ಮಾಡಿರುವ ಜಮೀನು ಸಹ ಒಂದು ವೇಳೆ ಏನಾದರೂ ನೀವು ಅದನ್ನು ಕಬ್ರಸ್ತಾನ್ ಜಾಗ ಇದು ಅಂತೇಳಿ ನೀವು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣ ಕಾಲದಲ್ಲಿ ಸಹ ನಾನು ಇದರಲ್ಲಿ ನಾನು ಮುಂದುವರಿಯೋದಿಲ್ಲ. ನಿಮ್ಮ ಇಡೀ ರಾಜ್ಯದ ನಮ್ಮ ಮುಸ್ಲಿಂ ಬಾಂಧವರಿಗೆ ನಾನು ತಲೆಬಾಗಿ ನಾನು ರಿಸೈನ್ ಮಾಡಿ ನನ್ನ ಕೆಲಸ ನಾನು ನೋಡ್ಕೊಳ್ತೇನೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ.